ಹಲೋ ಎಲ್ಲರಿಗೂ ನಮಸ್ಕಾರ. ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಭರ್ಜರಿಯಾದ ಜಯವನ್ನು ಸಾಧಿಸಿದ್ದಾರೆ. ಚೆಪಾಕ್ನಲ್ಲಿ ಒಳ್ಳೆ ಜಯವನ್ನು ಸಾಧಿಸಿದ್ದಾರೆ. ಬ್ಯಾಟಿಂಗ್, ಬೌಲಿಂಗ್ ಎರಡರಲ್ಲೂ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ. ಮೂರಕ್ಕೆ ಮೂರು ಈ ಸೀಸನ್ನಲ್ಲಿ ಹ್ಯಾಟ್ರಿಕ್ ಜಯವನ್ನು ಸಾಧಿಸಿದ್ದಾರೆ. ಸಖತ್ ಸ್ಟ್ರಾಂಗ್ ಆಗಿ ಕಾಣ್ತಾ ಇದ್ದಾರೆ ಈ ಸೀಸನ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಮೊದಲು ಡೆಲ್ಲಿ ಕ್ಯಾಪಿಟಲ್ಸ್ ಬ್ಯಾಟಿಂಗ್ ಮಾಡ್ತಾರೆ. ಬ್ಯಾಟಿಂಗ್ ಮಾಡಿದ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಆರಂಭಿಕ ಆಘಾತ ಆಗುತ್ತೆ. ಐದು ಬಾಲ್ ಡಕ್ ಹೊಡಿತಾರೆ ಜೇಕ್ ಫ್ರೇಸರ್ ಮೆಕ್ಗರ್ಕ್ ಅವರು. ಮೊದಲ ಓವರ್ನಲ್ಲೇ ಔಟ್ ಆಗ್ತಾರೆ. ಜೀರೋಗೆ ಒಂದು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿರ್ತಾರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ. ಹೀಗೆ ಸಂಕಷ್ಟದಲ್ಲಿದ್ದ ತಂಡಕ್ಕೆ ರಾಹುಲ್ ಮತ್ತು ಅಭಿಷೇಕ್ ಪೋರೆಲ್ ಆಸರೆ ಆಗ್ತಾರೆ. ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ ಇವರು ಇವರಿಬ್ಬರ ನಡುವೆ. ಐವತ್ನಾಲ್ಕು ರನ್ಗಳ ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ. ಬೇಗ ಕೂಡ ಕಲೆ ಹಾಕ್ತಾರೆ ಇದನ್ನು. ರಾಹುಲ್ ಕ್ಲಾಸಿಕ್ ಶಾಟ್ಸ್ಗಳನ್ನು ಹೊಡಿತಾ ಇದ್ರು. ಅವ್ರಿಗೆ ಅಭಿಷೇಕ್ ಪೊರೆಲ್ ಕೂಡ ಒಳ್ಳೆ ಸಾಥ್ ಕೊಡ್ತಾ ಇದ್ರು. ಚೆನ್ನಾಗಿ ಹೋಗ್ತಾ ಇತ್ತು ಈ ಪಾರ್ಟ್ನರ್ಶಿಪ್. ಈ ಪಾರ್ಟ್ನರ್ಶಿಪ್ಪನ್ನು ಬ್ರೇಕ್ ಮಾಡಿದ್ದು ರವೀಂದ್ರ ಜಡೇಜಾ. ಅಭಿಷೇಕ್ ಪೊರೆಲ್ ಅವರನ್ನ ಮೂವತ್ತ್ಮೂರಕ್ಕೆ ಔಟ್ ಮಾಡ್ತಾರೆ. ಅದಾದ ಬಳಿಕ ಬಂದ ಅಕ್ಷರ್ ಪಟೇಲ್ ಅವರಿಂದ ಸಣ್ಣ ಕ್ಯಾಮಿಯೋ ಬರುತ್ತೆ. ಹದಿನಾಲ್ಕು ಬಾಲ್ನಲ್ಲಿ ಇಪ್ಪತ್ತೊಂದು ರನ್ ಹೊಡಿತಾರೆ, ಎರಡು ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಸಹಿತ. ಆದರೆ ಕೆ ಎಲ್ ರಾಹುಲ್ಗೆ ಜಾಸ್ತಿ ಹೊತ್ತು ಸಾಥ್ ಕೊಡೋದಕ್ಕೆ ಆಗೋದಿಲ್ಲ. ನೂರ್ ಅಹಮದ್ ಅವ್ರಿಗೆ ಬೋಲ್ಡ್ ಆಗ್ತಾರೆ. ಸಮೀರ್ ರಿಜ್ವಿ ಅವರು ಕೂಡ ಹದಿನೈದು ಬಾಲ್ ಇಪ್ಪತ್ತು ರನ್ ಗಳಿಸಿ ಔಟ್ ಆಗ್ತಾರೆ. ಹೀಗೆ ಟ್ವೆಂಟಿ ಟ್ವೆಂಟಿ ರನ್ಸ್ ಕಾಂಟ್ರಿಬ್ಯೂಟ್ ಬಂದ್ ಮಾಡ್ತಾ ಹೋದರು ಎಲ್ಲರೂ. ಒಂದು ಕಡೆ ರಾಹುಲ್ ಗಟ್ಟಿಯಾಗಿ ನಿಂತ್ಕೊಂಡಿದ್ರು. ಸಖತ್ತಾಗಿರೋ ಇನ್ನಿಂಗ್ಸನ್ನು ಬಿಲ್ಡ್ ಮಾಡಿ ಕೊನೆಗೆ ಫಿನಿಶ್ ಮಾಡೋ ಜವಾಬ್ದಾರಿಯನ್ನು ಕೂಡ ತಗೊಂಡ್ರು. ಅವ್ರಿಗೆ ಸ್ಟಬ್ಸ್ ಚೆನ್ನಾಗಿ ಫಿನಿಶಿಂಗ್ಗೆ ಸಾಥ್ ಕೊಟ್ಟರು ಅಂತಲೇ ಹೇಳ್ಬೋದು. ಹನ್ನೆರಡು ಬಾಲ್ನಲ್ಲಿ ಇಪ್ಪತ್ನಾಲ್ಕು ರನ್ ಹೊಡಿತಾರೆ. ಇನ್ನೂರು ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಆಡ್ತಾರೆ. ಎರಡು ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಸಹಿತ ಇಪ್ಪತ್ನಾಲ್ಕು ರನ್ ಹೊಡಿತಾರೆ. ರಾಹುಲ್ ಕೊನೆಯ ಓವರ್ನಲ್ಲಿ ಔಟ್ ಆಗ್ತಾರೆ. ಸ್ಟಾರ್ಟಿಂಗ್ನಿಂದ ಕೊನೆ ತನಕ ಆಡಿ ಎಪ್ಪತ್ತೇಳು ರನ್ಗಳನ್ನು ಹೊಡಿತಾರೆ. ಐವತ್ತೊಂದು ಬಾಲ್ನಲ್ಲಿ ಆರು ಬೌಂಡ್ರಿ ಹಾಗೂ ಮೂರು ಸಿಕ್ಸ್ ಸಹಿತ ಬ್ರಿಲಿಯಂಟ್ ಆಗಿರೋ ಇನ್ನಿಂಗ್ಸ್ ಆಗಿತ್ತು ಇದು. ವಿಕೆಟ್ ಹೋಗ್ತಿದ್ರು ಕೂಡ ಒಂದು ಎಂಡ್ನಲ್ಲಿ ಗಟ್ಟಿಯಾಗಿ ನಿಂತು ಕೊನೆ ತನಕ ಆಡಿ ನೂರ ಎಂಬತ್ತು ಮೂರು ಮಾಡುವಲ್ಲಿ ನೆರವಾಗುತ್ತೆ ಈ ಇನ್ನಿಂಗ್ಸು ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಮೊತ್ತವನ್ನು. ಸೊ ನೂರ ಎಂಬತ್ತು ಪ್ಲಸ್ ಚೇಸ್ ಮಾಡಿರೋದು ಎರಡು ಸಾವಿರದ ಹದಿನೆಂಟೇ ಲಾಸ್ಟ್ ಅಂತೆ ಚೆನ್ನೈ. ಸೊ ಅದನ್ನು ಇವತ್ತು ಕೂಡ ಮುರಿಯೋದಕ್ಕೆ ಆಗಲಿಲ್ಲ ಚೆನ್ನೈ ಸೂಪರ್ ಕಿಂಗ್ಸ್ ತಂಡಕ್ಕೆ. ಇವತ್ತು ಕೂಡ ಚೇಸಿಂಗ್ನಲ್ಲಿ ಎಡವಿದ್ರು ಅಂತಲೇ ಹೇಳ್ಬೋದು. ಮೇನ್ ಇಶ್ಯೂನೇ ಪವರ್ ಪ್ಲೇ ಆಗ್ತಾ ಇದೆ ಅಂತಲೇ ಹೇಳ್ಬೋದು ಇವ್ರದ್ದು. ಪವರ್ ಪ್ಲೇನಲ್ಲೇ ರನ್ ಬರ್ತಾ ಇಲ್ಲ, ತುಂಬಾ ಕಡಿಮೆ ಸ್ಕೋರ್ ಮಾಡ್ತಾ ಇದ್ದಾರೆ ಪವರ್ ಪ್ಲೇಲಿ. ಹಾಗೆಯೇ ಮೂರು ವಿಕೆಟ್ಸ್ ತಗೊಳ್ತಾ ಕಳ್ಕೊಳ್ತಾ ಇದ್ದಾರೆ ಪವರ್ ಪ್ಲೇನಲ್ಲೇ. ಸೊ ಇವತ್ತು ಹೊಸದಾಗಿ ಕಾನ್ವೆ ಅವ್ರನ್ನು ಕೂಡ ಹಾಕೊಂಡಿದ್ರು. ಸೊ ಅದು ಕೂಡ ವರ್ಕ್ ಆಗಿಲ್ಲ ಅಂತಲೇ ಹೇಳ್ಬೋದು. ಸೊ ರಚಿನ್ ರವೀಂದ್ರ ಮತ್ತು ಕಾನ್ವೆ ಕಿವಿ ಪೇರ್ ಓಪನಿಂಗ್ ಮಾಡ್ತಾರೆ ಸಿ ಎಸ್ ಕೆ ಕಡೆ. ಸಖತ್ತಾಗಿರೋ ಸ್ಪೆಲ್ ಬಂತು ಮುಖೇಶ್ ಕುಮಾರ್ ಮತ್ತು ಮಿಚೆಲ್ ಸ್ಟಾರ್ಕ್ ಅವರಿಂದ ಓಪನಿಂಗ್ ಸ್ಪೆಲ್ಲು. ರವೀಂದ್ರ ಅವ್ರನ್ನ ಮೂರು ರನ್ಗೆ ಔಟ್ ಮಾಡ್ತಾರೆ. ಮುಖೇಶ್ ಕುಮಾರ್ ಅವರು ಕಾಟ್ ಆ್ಯಂಡ್ ಬೋಲ್ಡ್ ಆಗ್ತಾರೆ. ಇನ್ನು ಅದಾದ ಬಳಿಕ ಬಂದ ಗಾಯಕ್ವಾಡ್ ಮಿಚೆಲ್ ಸ್ಟಾರ್ಕ್ ಬಲೆಗೆ ಬೀಳ್ತಾರೆ, ಐದು ರನ್ ಗಳಿಸಿ ಔಟ್ ಆಗ್ತಾರೆ. ವಿಜಯ್ ಶಂಕರ್ ಕೂಡ ಸ್ಟಾರ್ಕ್ ಬಲೆಗೆ ಬಿದ್ದಿದ್ರು, ಆದರೆ ರಿವ್ಯೂ ತಗೊಂಡಿಲ್ಲ. L B W straight away ಎರಡು ವಿಕೆಟ್ ಬಿದ್ದಿರೋದು ಮಿಚೆಲ್ ಸ್ಟಾರ್ಕ್ ಅವ್ರಿಗೆ ಜಸ್ಟ್ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ಕಾನ್ವೆ ಅವರನ್ನ ವಿಪ್ರಾಜ್ ನಿಗಮ್ ಅವರು ಔಟ್ ಮಾಡ್ತಾರೆ. ಸೊ ಇದರೊಂದಿಗೆ ಮೂರು ವಿಕೆಟನ್ನು ಪವರ್ ಪ್ಲೇನಲ್ಲೇ ಕಳ್ಕೊಳ್ತಾರೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ. ಸೊ ಇನ್ನಿಂಗ್ಸ್ ಬಿಲ್ಡ್ ಮಾಡ್ತಾರೆ ವಿಜಯ್ ಶಂಕರ್ ಮತ್ತು ಶಿವಮ್ ಡುಬೆ ಅವರು. ವಿಜಯ್ ಶಂಕರ್ಗೆ ಮೂರ್ನಾಲ್ಕು ಕ್ಯಾಚ್ ಡ್ರಾಪ್ ಹಾಗೆಯೇ ರನ್ಔಟ್ ಮಿಸ್ಸು ಹೇಳಿ ಹೀಗೆ ಅಂತ ಹೇಳಿ ಒಂದು ನಾಲ್ಕು ಡ್ರಾಪ್ಸ್ಗಳು ಆಯಿತು. ಸೊ ಚಾನ್ಸ್ ಸಿಕ್ತು. ಸೊ ಶಿವಮ್ ಡುಬೆ ಒಂದು ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಹೊಡೆದು ಔಟ್ ಆಗ್ತಾರೆ. ಒಂದು ಸಿಕ್ಸ್ ಹಾಗೆಯೇ ಅದೇ ಓವರ್ನಲ್ಲಿ ಔಟ್ ಆಗಿಬಿಡ್ತಾರೆ ವಿಪ್ರಾಜ್ ನಿಗಮ್ ಅವ್ರಿಗೆ. ಸೊ ಎಂಥ ಸ್ಪೆಲ್ ಹಾಕ್ತಾರೆ ಇವತ್ತು ವಿಪ್ರಾಜ್ ನಿಗಮ್ ಅವರು. ನಾಲ್ಕು ಓವರ್ ಕೇವಲ ಇಪ್ಪತ್ತೆರಡು ರನ್ ನೀಡಿ ಎರಡು ವಿಕೆಟನ್ನು ಪಡಿತಾರೆ. ಸೊ ವಿಜಯ್ ಶಂಕರ್ ಇನ್ನೊಂದು ಕಡೆ ಸ್ಲೋ ಆಗಿ ಆಡ್ತಾ ಇದ್ರು ಅಂತಲೇ ಹೇಳ್ಬೋದು. So required run rate high ಆಯಿತು, ಎಲ್ಲ ಕೂಡ ಹೈ ಆಗುತ್ತೆ. ಸೊ ಇವ್ರಿಗೆ ಜಡೇಜಾ ಸಾಥ್ ನೀಡೋದಕ್ಕೆ ಆಗೋದಿಲ್ಲ. ಎರಡು ರನ್ ಗಳಿಸಿ ಕುಲ್ದೀಪ್ ಯಾದವ್ ಅವ್ರಿಗೆ ಎಲ್ ಬಿ ಡಬ್ಲ್ಯೂಗೆ ಔಟ್ ಆಗ್ತಾರೆ. ಸೊ ವಿಜಯ್ ಶಂಕರ್ ಮತ್ತು ಧೋನಿಗೆ ತುಂಬಾ ದೊಡ್ಡ ಚೇಸ್ ಎದುರಾಗುತ್ತೆ ಅಂತಲೇ ಹೇಳ್ಬೋದು. ಅದನ್ನು ಮಾಡೋದಕ್ಕೆ ಆಗೋದಿಲ್ಲ. ವಿಜಯ್ ಶಂಕರ್ ಐವತ್ನಾಲ್ಕು ಬಾಲಲ್ಲಿ ಅರವತ್ತೊಂಬತ್ತು ರನ್ ಗಳಿಸಿ not out ಆಗಿ ಉಳಿದರೆ, ಧೋನಿ ಇಪ್ಪತ್ತಾರು ಬಾಲಲ್ಲಿ ಮೂವತ್ತು ರನ್ ಗಳಿಸಿ not out ಆಗಿ ಉಳಿತಾರೆ. ಸೊ ಯಾವುದೇ ಚಾನ್ಸ್ ಕೊಡೋದಿಲ್ಲ ಡೆಲ್ಲಿ ಬೌಲರ್ಸು ಇವ್ರಿಗೆ ಚೇಸ್ ಮಾಡೋದಕ್ಕೆ ಅಂತಲೇ ಹೇಳ್ಬೋದು. ಬ್ಯಾಟ್ ಡೆಲಿವರ್ಸ್ ರೇರ್ ಆಗಿ ಹಾಕಿದ್ರು. ಸೊ ಈ ಥರ ಕನ್ಸಿಸ್ಟೆಂಟ್ ಆಗಿರೋ ಬೌಲಿಂಗ್ ಅವ್ರಿಗೆ ಇವತ್ತು ಮ್ಯಾಚ್ ವಿನ್ ಆಗೋದಕ್ಕೆ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಸಖತ್ತಾಗಿರೋ ಬೌಲಿಂಗ್ ಬಂತು. ಮಿಚೆಲ್ ಸ್ಟಾರ್ಕ್ ಅವರಿಂದ ನಾಲ್ಕು ಓವರ್ ಇಪ್ಪತ್ತೇಳಕ್ಕೆ ಒಂದು ವಿಕೆಟನ್ನು ಪಡಿತಾರೆ. ವಿಪ್ರಾಜ್ ಅವರು ನಾಲ್ಕು ಓವರ್ ಇಪ್ಪತ್ತೇಳು ರನ್ ನೀಡಿ ಎರಡು ವಿಕೆಟ್, ಹಾಗೆಯೇ ಕುಲ್ದೀಪ್ ಮತ್ತು ಮುಖೇಶ್ ಒಂದು ವಿಕೆಟನ್ನು ಪಡಿತಾರೆ. ಸೊ ಸಖತ್ತಾಗಿರೋ ಬೌಲಿಂಗ್ ಕೂಡ ಬಂತು, ಬ್ಯಾಟಿಂಗ್ ಕೂಡ ಬಂತು. ಫೀಲ್ಡಿಂಗ್ ಸ್ವಲ್ಪ ಸುಧಾರಿಸಬೇಕಿದೆ ಡಿ ಸಿ, ಮತ್ತೆಲ್ಲ ಓಕೆ ಅವ್ರಿಗೆ. ಸೊ ಹ್ಯಾಟ್ರಿಕ್ ಜಯ ಒಂದು ಕಡೆ ಡಿ ಸಿ ಸಾಧಿಸಿದ್ರೆ ಹ್ಯಾಟ್ರಿಕ್ ಸೋಲನ್ನು ಚೆನ್ನೈ ಸ ಚೆನ್ನೈಯವರು ಹ್ಯಾಟ್ರಿಕ್ ಸೋಲನ್ನು ಕಂಡಿದ್ದಾರೆ. ಸೊ ಇನ್ನು ಮುಂದೆ ಕಷ್ಟ ಆಗ್ತಾ ಹೋಗುತ್ತೆ ಗೆಲ್ಲಿಲ್ಲ ಅಂದರೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡಕ್ಕೆ. ನಾಲ್ಕರಲ್ಲಿ ಕೇವಲ ಒಂದೇ ಮ್ಯಾಚ್ ವಿನ್ ಆಗಿರೋದು, ಹ್ಯಾಟ್ರಿಕ್ ಸೋಲನ್ನು ಬೇರೆ ಇವಾಗ ಕಂಡಿದ್ದಾರೆ. ಸೊ ಹಾಗಾಗಿ ಇನ್ನು ಮುಂದಿರೋ ಪಂದ್ಯಗಳೆಲ್ಲ ಕರೆಕ್ಟಾಗಿ ಆಡಲೇಬೇಕಾಗತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಪವರ್ ಪ್ಲೇನೇ ಮೇನ್ ಇಶ್ಯೂ ಆಗಿದೆ ಸಿ ಎಸ್ ಕೆ ಕಡೆ ಅಂತಲೇ ಹೇಳ್ಬೋದು. ಮೂರು ವಿಕೆಟನ್ನು ಪವರ್ ಪ್ಲೇನೇ ಕಳೆದುಕೊಂಡು ಸ್ಲೋ ಆಗ್ತಾ ಇದೆ ರನ್ ರನ್ಸು ಪವರ್ ಪ್ಲೇನಲ್ಲಿ ಅದರಿಂದನೇ. ಸೊ ಹಾಗಾಗಿ ಆಮೇಲೆ ತುಂಬಾ ಪ್ರೆಷರ್ ಬೀಳ್ತಾ ಇದೆ. ಸೊ ಇದರಿಂದಾಗಿ ಚೇಂಜ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಹೋಪ್ಫುಲಿ ಸುಧಾರಿಸ್ಬೋದು ಅವರು ಮುಂದಿನ ಪಂದ್ಯದಲ್ಲಿ. ಸೊ ಇದು ಅವರ ವೀಕ್ನೆಸ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ವಿಡಿಯೋ. ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.